N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಮಾಧ್ಯಮ ಪ್ರಾಥಮಿಕ ಹಾಗೂ ವಸತಿ ಪ್ರೌಢಶಾಲೆಯು ಸಿಂದಗಿ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ಮುಂದೆ ಸಿಂದಗಿ ವಲಯ ಮಟ್ಟದಲ್ಲಿ ಭಾಗವಹಿಸಿ ಅಲ್ಲಿಯೂ ಬಸವ ಆದರ್ಶ ಶಾಲೆಯ ಮಕ್ಕಳು ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹಾಗೂ ಅದೇ ರೀತಿ ಪ್ರತಿಭಾ ಕಾರಂಜಿ ಸಿಂದಗಿ ವಲಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಪ್ರಾಥಮಿಕ ವಿಭಾಗದಲ್ಲಿ ಥ್ರೋಬಾಲ್ ಪ್ರಥಮ ಸ್ಥಾನ, ಕಬಡ್ಡಿ ದ್ವಿತೀಯ ಸ್ಥಾನ ಹಾಗೂ ಪ್ರೌಢ ವಿಭಾಗದಲ್ಲಿ ಥ್ರೋಬಾಲ್ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಮತ್ತು ಬಸವರಾಜ್ ಕಡ್ನೂರು ಎಂಬ ವಿದ್ಯಾರ್ಥಿ ಅಡೆತಡೆ ಓಟ ಮತ್ತು ಸರಪಳಿ ಗುಂಡು ಎಸೆತದಲ್ಲಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಪ್ರತಿಭಾ ಕಾರಂಜಿಯಲ್ಲಿ ವೀರೇಶ್ ಬುಟ್ಟಾನಿ ಭಕ್ತಿಗೀತೆ ಹಾಡುವುದರಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಅದೇ ರೀತಿ ವೀರೇಶ್ ಚಿವುಟೆ ಮಿಮಿಕ್ರಿ ಮಾಡುವುದರಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಅದೇ ರೀತಿ ಪ್ರಸನ್ನಕುಮಾರ ಜನಿವಾರ್ ಕ್ಲೇ ಮಾಡೆಲಿಂಗ್ನಲ್ಲಿ ಮೊಸಳೆ ಮಾಡಿ ಪ್ರಥಮ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಮುಂದಿನ ವಿವರ ಈ ರೀತಿಯಾಗಿರುತ್ತದೆ. ಸೋಮನಗೌಡ ಪಾಟೀಲ್ ಕ್ಲೇ ಮಾಡೆಲಿಂಗ್ ದ್ವಿತೀಯ ಸ್ಥಾನ, ವಿಕಾಸ್ ಬಿರಾದಾರ್ ಮಿಮಿಕ್ರಿಯಲ್ಲಿ ತೃತೀಯ ಸ್ಥಾನ, ವೀರೇಶ್ ಬುಟ್ಟಾನಿ ಭಕ್ತಿಗೀತೆ ಗೀತೆಯಲ್ಲಿ ತೃತೀಯ ಸ್ಥಾನ, ಸಿದ್ದನಗೌಡ ಬಿರಾದಾರ್ ಛದ್ಮವೇಷದಲ್ಲಿ ತೃತೀಯ, ಸರಸ್ವತಿ ಹೊಸಮನಿ ಕನ್ನಡ ಭಾಷಣದಲ್ಲಿ ತೃತೀಯ, ಸೌಜನ್ಯ ಚೌಧರಿ ರಂಗೋಲಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಈ ಮಕ್ಕಳ ಹೆಚ್ಚಿನ ತರಬೇತಿಗಾಗಿ ಈ ಶಾಲೆಯ ದೈಹಿಕ ಶಿಕ್ಷಕರಾದ ಬಸಯ್ಯ ಹಿರೇಮಠ್ ಬಹಳ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ಉಳಿದ ಸಿಬ್ಬಂದಿ ವರ್ಗದವರು ಪ್ರೋತ್ಸಾಹ ಮಾಡಿದ್ದಾರೆ. ಎಲ್ಲ ಶಿಕ್ಷಕರ ಹಾಗೂ ಮುಖ್ಯ ಗುರುಗಳ ಸಹಾಯದಿಂದ ಈ ಮಕ್ಕಳ ಯಶಸ್ಸಿಗೆ ಕಾರಣೀಭೂತವಾಗಿದೆ ಎಂದು ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಆಡಳಿತ ಅಧಿಕಾರಿಗಳು ಎಲ್ಲರೂ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಮಕ್ಕಳಿಗೆ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಅದೇ ರೀತಿ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗಲು ಮುಂದಿನ ಪ್ರೋತ್ಸಾಹ ಮಾಡಿದ್ದಾರೆ.
ಇದೊಂದು ಅದಕ್ಕೆ ನನ್ಗೆ.
ಆಡ್ತಾರ ಬಿಡ್ರೋ, ಸ್ವಲ್ಪ ಸೈಲೆಂಟ್ ಇರೋ, ಸೈಲೆಂಟ್ ಇರೋ. ಏಯ್,
ಲೈನ್.
ತಾಲೂಕಾ ಯಡ್ರಾಮೆ ಅದ, ತಾಲೂಕಾ ಯಡ್ರಾಮೆ ಅದ.
ಕೈ.
ಕರೆಕ್ಟ್ ಕೊಟ್ಟಲ್ಲ.
ಔಟ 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 ಸರ್, ಔಟ್ ಇಲ್ರಿ ಸರ್.
ಇಲ್ಲ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಅವರೆಲ್ಲ ಕೊಡ್ತಾರೆ, ಔಟಿಲ್ಲ.
ಏನ್ರಿ?
ಸರ್.
ಅಡಿ ಬಡಿ ಬಡ. ಹಾಕ ಎಬ್ಸ ಎಬ್ಸ. ಅಡಿ. ಔಟ ಔಟ. ಯಾ
ಔಟ್. ಪೋಲ್ ದೂರ, ಪೋಲ್ ದೂರ, ಪೋಲ್ ದೂರ. ತಪ್ಪಾಡ್ಬೇಕು ಎಲ್ಲಮ್ಮ ಅವೆಲ್ಲ.
ಏ
ಏ,
ಹಾಕ. ಬಡಿ ಡಾ. ಅಡಿ ಹಾಕ. ಎಲ್ಗೋಡ ದೂರ ಓಡ ಓಡ. ಹಾಕ ಹಾಕ. ತೋ ತೋ. ಅಡಿ ಅಡಿ ಬಿಡ ಅಡಿ. ಔಟ. ಸರ್, ಯಾಕ್ರಿ ಸರ್?
ಇರ್ಲಿ ಇರ್ಲಿ ಇರ್ಲಿ.
ಸರ್, ಹಿಂಗ್ಯಾಕ್ರಿ ಸರ್?
ಡೈರೆಕ್ಷನ್ ಚೇಂಜ್ ಅದ, ಡೈರೆಕ್ಷನ್ ಚೇಂಜ್ ಅದ.
ಹಾ ರೀ. ಔಟ ಔಟ. ಅಡಿ ತೋ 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 ತೋ.
ದೂರ ಹೊಡ, ಪೋಲ್ ದೂರ ಹೊಡ, ಪೋಲ್ ದೂರ ಹೊಡ. ಏ ಹೋ, ಪೋಲ್ ಹೊಡಿಬೇಡ. ಹೋ ಸುಮ್ಮ.
ಒಬ್ರಿಗೆ ತಗೊಂತಳೋ ಏ.
ಏ ಒಬ್ಬರಿತ್ತು, ಏ ಒಬ್ಬಕ್ಕೆ ಒಬ್ಬಕ್ಕಿಗೆ.
ಒಬ್ರಿಗೆ ತಗೋ ಸುತ್ತಾಡ್ದಾಗ ಹಾಕ್ತಾರ ಅವ್ರು.
ಹಾಕ ಹಾಕ ಹಬಸ ಹಬಸ ಏ ಹಬಸ ಹಬಸ.
ಪೋಲ್ ಪೋಲ್ ದೂರ ಇಡ, ಪೋಲ್ ಹಿಡಿತ, ಪೋಲ್ ಹಿಡಿತ.